Everyone, welcome back to my channel. So ಇವತ್ತು ನಾನು ಮತ್ತೊಂದು ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನೋಡಿ ನಾವೆಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ತೊಗರ್ಸಿ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ತೊಗರ್ಸಿ ಬಂದು ನಮ್ಮ ಮನೆ ದೇವರು. ಇವತ್ತು ನಮ್ಮ ವ್ಲಾಗಲ್ಲಿ ನಮ್ಮ ಅತ್ತೆ ಇದ್ದಾರೆ ನಮ್ಮ ಜೊತೆ.
ಮಲ್ಲಿಕಾರ್ಜುನ ಸ್ವಾಮಿ ಹೇಳು.
ಎಸ್, ತೊಗರ್ಸಿ ಮಲ್ಲಿಕಾರ್ಜುನ ಸ್ವಾಮಿ ಹೇಳ್ದೆ ಆಂಟಿ. ಇವ್ರು ನಮ್ಮ ಮನೆಯವರು, ಇದು ನಮ್ಮ ಮೈದ್ನ ವೀರೇಶ್ ಅಂದ್ಬಿಟ್ಟು, ಇಲ್ಲ ಇನ್ನೊಂದು ಮೈದ್ನ ಗಗನ್.
ನಾನೇ ನಾನೇ.
ಇವತ್ತು ಸ್ಪೆಷಲ್ ವ್ಯಕ್ತಿನ ನಾನು ಇಂಟ್ರೊಡ್ಯೂಸ್ ಮಾಡಿಸ್ಲೇಬೇಕು ನನ್ನ ವ್ಲಾಗಲ್ಲಿ. ಅವರು ಯಾರಪ್ಪ ಅಂದ್ರೆ ಇನ್ ತ್ರೀ ಟೂ ಒನ್ ಏ
ಟೂ ಒನ್.
ಹಾಯ್.
ಇವ್ರು ನಮ್ಮ ಮಾವ, ನಮ್ಮ ಮನೆಯವ್ರ ತಂದೆ ಇವರು ಶಿವಶಂಕರ್ ಅಂಕಲ್ ಅಂದ್ಬಿಟ್ಟು. ಅಂಕಲ್, ನನ್ನ ವ್ಲಾಗ್ಸ್ ಹೆಂಗ್ ಬರ್ತಿದೆ
ಏ ಚೆನ್ನಾಗಿ ಬರ್ತಾ ಇದೆ. ಹಾ, ನೋಡ್ತೀನಿ.
ನೋಡ್ತಿದ್ದೀರಾ ನೀವು? ಹಾ, ಸೂಪರ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಬನ್ನಿ ಹೋಗೋಣ.
ನೋಡಿದ್ರಲ್ಲ, ಇದೇ ನಮ್ಮ ಸ್ವೀಟ್ ಫ್ಯಾಮಿಲಿ. ಮದುವೆ ಆದಮೇಲೆ ಫಸ್ಟ್ ಟೈಮ್ ನಾವು ಮನೆ ದೇವ್ರ ಜಾತ್ರೆಗೆ ಬಂದಿದ್ದು ಈ ಸಲ. ಸೊ ತುಂಬ ಎಕ್ಸೈಟ್ ಆಗಿದ್ವಿ ನಾವಂತೂ. ನಾವು ನೈಟ್ ಜರ್ನಿ ಮಾಡಿಕೊಂಡು ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಜಾತ್ರೆಗೆ ಹೊರಟಿದ್ವಿ.
ಜನ ಅನ್ಕಂತಾರೆ ಇವ್ರೇನಪ್ಪ ಬರೀ ಜಾತ್ರೆ, ಬರೀ ಫೋಟೋಶೂಟು, ಎಲ್ಲಿ ನೋಡಿದ್ರು ಬರೀ ಟ್ರಿಪ್ಪು, ಇವ್ರು ಏನ್ ಮಾಡ್ತಾರೆ?
ಹೌದು, ಬರೀ ಅದೇ ಜನ, ಅದೇ ಫೇಸಸ್, ಬೇರೆ ಯಾರು ಇಲ್ವಾ ಇವ್ರಿಗೆ ಅಂತ.
ಹಾ ಬರೀ. ಬಟ್ ನಮಗೂ ನೀವೇ ಇರೋದಲ್ವಾ, ಅದಕ್ಕೆ.
ಅಬ್ಬಬ್ಬಬ್ಬಾ.
ಅಲ್ಲಿ ನೋಡು ಸೈಕ್ಲಿಂಗು.
Yeah, let's go.
ಇದನ್ನ ಧ್ಯಾನ ಅಂತಾರೆ ಗೈಸ್, ನೋಡ್ಕೊಳ್ಳಿ, ಧ್ಯಾನ ಮಾಡೋದು ಹಿಂಗೆ.
ದೇವಿ ಬಂತ್ ನೋಡಲ್ಲ.
ನೀವಿಲ್ಲಿ ನೋಡ್ತಾ ಇರೋದು ಶಿವಮೊಗ್ಗದ ಶಿಕಾರಿಪುರ ತಾಲೂಕಲ್ಲಿರೋ ಉಡುತಡಿ ಅನ್ನೋ ಗ್ರಾಮದಲ್ಲಿರೋ ಅರವತ್ತೈದು ಅಡಿ ಎತ್ತರದ ಅಕ್ಕ ಮಹಾದೇವಿಯ ಕಂಚಿನ ಪ್ರತಿಮೆ. ನಾವು ಶಿವಮೊಗ್ಗದಿಂದ ತೊಗರ್ಸಿ ರೀಚ್ ಆಗೋಷ್ಟರಲ್ಲಿ ಏಟ್ ತರ್ಟಿ ಆಗಿತ್ತು. ಇಲ್ಲಿ ಪ್ರತಿ ವರ್ಷ ಬೆಳಗಿನ ಜಾವ ತೇರೆಳೆಯಲಾಗುತ್ತದೆ ಅಂತೆ. ಅರೌಂಡ್ ಆರರಿಂದ ಏಳು ಗಂಟೆ ಹಂಗೆ ಪ್ರತಿ ವರ್ಷ ತೇರೆಳೀತಾರೆ. ಸಹಜವಾಗಿ ನಾವೆಲ್ಲ ಕಡೆ ಸಂಜೆ ತೇರೆಳೆಯೋದು ನೋಡಿರ್ತೀವಿ, ಆದರೆ ಇಲ್ಲಿ ಬೆಳಗಿನ ಜಾವ ತೇರೆಳೀತಾರೆ. ಜಾತ್ರೆ ಅಂದಮೇಲೆ ತೇರಿಗೆ ಎಲ್ಲರೂ ಬಾಳೆಹಣ್ಣು ಎಸೆಯೋದನ್ನ ನಾವು ನೋಡಿರ್ತೀವಲ್ವ, ಸೊ ನಾವು ಕೂಡ ಇಲ್ಲಿ ಅದನ್ನೇ ಮಾಡ್ತಾ ಇದ್ವಿ. ನಮ್ಮ ಮದುವೆ ಆದಮೇಲೆ ಇದು ನಮ್ಮ ಮೊದಲನೇ ಮನೆ ದೇವ್ರ ಜಾತ್ರೆ ಆಗಿರೋದ್ರಿಂದ ನಮಗೂ ಕೂಡ ತೇರೆಳೆಯೋ ಅವಕಾಶ ಸಿಕ್ತು.
ಬೇಡ್ಕೊಂಡು ಹೊಡಿಬೇಕಣ, ಸುಮ್ನೆ ಹೊಡಿತಾನೆ ದೇವ್ರಿಗೆ ಹೊಡಿಯಂಗೆ. ಇವನಂತ್ರ ಏನ್ ಮಾಡ್ತಾನೆ ಗೊತ್ತಾ ಕಣಿ, ಹೋಗ್ತಾನೆ ಪೂಜಾರಿ ಹೊಡಿತೀನಿ ನೋಡೋಣ ಅಂತ.
ಅಪ್ಪಿ ಹೂವಿನ ಹಾರ ತಗೋಬೇಕು ಒಂದು.
ಅರೆ ಹತ್ರಪ್ಪ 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 ಹತ್ರಪ್ಪ.
ನೀವು ಈಗ ನೋಡ್ತಾ ಇರೋದು ಹೂವಿನ ರಥ. ಸೊ ಪ್ರತಿ ವರ್ಷ ದೊಡ್ಡ ರಥೋತ್ಸವ ನಡೆಯೋ ಹಿಂದಿನ ದಿನ ಈ ಹೂವಿನ ರಥೋತ್ಸವ ನಡೆಯುತ್ತೆ. ಅದನ್ನು ಅವರು ಸಣ್ಣ ಜಾತ್ರೆ ಅಥವಾ ಕಿರು ಜಾತ್ರೆ ಅಂತ ಕರೀತಾರೆ. ಇನ್ನೊಂದು ಸರ್ಪ್ರೈಸಿಂಗ್ ಫ್ಯಾಕ್ಟ್ ಏನಂದರೆ, ದೊಡ್ಡ ರಥೋತ್ಸವ ಅಂದರೆ ಜಾತ್ರೆಯ ಮಾರನೇ ದಿವಸ ನಲವತ್ತನೇ ವರ್ಷದ ಸಾಮೂಹಿಕ ವಿವಾಹ ಕೂಡ ನಡೆಯಿತು. ಸೊ ಹನ್ನೊಂದನೇ ತಾರೀಕು ಜಾತ್ರೆ ಇದ್ದಿದ್ದು, ನಾವು ಹೋಗಿದ್ದು ಜಾತ್ರೆ ದಿನ. ಆ್ಯಂಡ್ ಹನ್ನೆರಡನೇ ತಾರೀಕು ಸಾಮೂಹಿಕ ವಿವಾಹ ನಡೆಯಿತು. ತೇರು ಎಳೆದು ಹೂವಿನ ರಥನ ನೋಡಿಕೊಂಡು ನಾವು ದೇವಸ್ಥಾನಕ್ಕೆ ಎಂಟರ್ ಆದ್ವಿ. ಸೊ ದೇವಸ್ಥಾನಕ್ಕೆ ಒಂದು ಇನ್ನೂರು ಮೆಟ್ಲುಗಳನ್ನ ಹತ್ಕೊಂಡು ಹೋಗ್ಬೇಕಾಗತ್ತೆ. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ದೇವಸ್ಥಾನದ ಎಂಟ್ರೆನ್ಸೆ. ತುಂಬ ಜನ ನಮ್ಮ ಜೊತೆನೇ ಹೀಗೆ ಹತ್ಕೊಂಡು ಹೋಗ್ತಾಯಿದ್ರು. ದೇವಸ್ಥಾನದಲ್ಲಿ ತುಂಬಾ ದೊಡ್ಡ ಕ್ಯೂ ಇತ್ತು. ಬಟ್ ನಾವೆಲ್ಲ ಜೊತೇಲಿದ್ದರಿಂದ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗಿದ್ದೇ ಗೊತ್ತಾಗಿಲ್ಲ ನಮಗೆ.
ಇವ್ರು ನಮ್ ನಾದ್ನಿ ಸೌಂದರ್ಯ, ಅವ್ರು ನಮ್ಮ ಬಿಗ್ ವೀರೇಶ್.
ಅವನ ಮೈದ್ನ ಅವನ ಹೆಸರು ವೀರೇಶ.
ಹೌದು ಹೌದು, ಹಾಯ್ ಮಾಡ್ರಪ್ಪ. ಪಾಪ ಅವಳು ನೀರ್ ಕುಡಿತಾ ಕುಡಿ ಕುಡಿ. ಜಸ್ಟ್ ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ ಆಚೆ. ಬಾಯ್ಸ್, ಇವಾಗ ನಾವ್ ಎಲ್ಲಿ ಹೋಗ್ತಾ ಇದೀವಿ?
ನಾವೀಗ ಶ್ರೀ ಕ್ಷೇತ್ರ ತೊಗರ್ಸಿ ಮಲ್ಲಿಕಾರ್ಜುನ ಸ್ವಾಮಿ ಕೃಪೆ ಆಯ್ತು.
ಹ್ಮ್
ಇವಾಗ ಮೇಲೆ ಇನ್ನೊಂದಿದೆ ಮಲ್ಲಿಕಾರ್ಜುನ ಸ್ವಾಮಿ, ಬನ್ನಿ ಅಲ್ಲಿಗೋಣ.
ಬನ್ನಿ ಹೋಗೋಣ.
ಇದು ಬೆಟ್ಟದ ಮಲ್ಲಪ್ಪ ಅಂತ ಕರೀತಾರೆ.
ಓಕೆ, ಎಷ್ಟ್ ಮೆಟ್ಲು ಹತ್ಬೋದು?
ಇದು ಮೆಟ್ಲ ಮೆಟ್ಲಾದ್ಮೇಲೆ ನಾನು ಬಂದೇ ಇಲ್ಲ.
ಹೌದಾ?
ಮೆಟ್ಲಾಗಕ್ಕೂ ಮುಂಚೆ ಬಂದಿದ್ವಿ, ಸಾಹಸ ಮಾಡಿದ್ವಿ. ಈಗೆಲ್ಲ ಫ್ರೀಯಾಗಿ ಮಾಡ್ಕೊಟ್ಟಿದ್ದಾರೆ, ಅದಕ್ಕೆ ಆರಾಮಾಗಿ ಹೋಗ್ತೀವಿ.
ಓಕೆ, ಬನ್ನಿ ನೋಡೋಣ.
ಆಮೇಲೆ ನಿಮ್ಮ ಯಜಮಾನ್ರು ನೋಡಿದ್ರೆ ತಿರುಗಿ ನೋಡ್ಲಿಲ್ಲ ಅಂದ್ರೆ ಇರ್ತಾರೆ.
ನೋಡಿ ಬಾಯ್ಸ್ ಅಂದ್ರೆ ತಿರ್ಗಿ ನೋಡ್ಬಿಟ್ಟು ಹಂಗೆ ಹೋಗ್ಬಿಟ್ಟಾರೆ. ಹೇಳಿಲ್ವಾ ಕ್ಯಾಮ್ರಾ ಶೈ ಅಂತ?
ಕ್ಯಾಮ್ರಾ ಶೈ ಪರ್ಸನ್ ಅಂದ್ರೆ ನಮ್ಮಣ್ಣ.
ಅಂಡ್ ಇನ್ನೊಂದೇನ್ ಹೇಳ್ಬೇಕಂದ್ರೆ ಅವ್ನು ಇವತ್ತು ಲ್ಯಾಪ್ಟಾಪ್ ತಗೊಂಬಂದಿದ್ದಾನೆ.
ಹಾ, ಅವ್ನು ಇವತ್ತು ಲ್ಯಾಪ್ಟಾಪ್ ತಂದೇನೆ, ಇವತ್ತು ಲಾಗಿನ್ ಆಗ್ತಾನೆ.
ಇವಾಗ ಹೋಗಿ ಕಾಯ್ತಾ ಇದ್ದಾನೆ ಅವ್ನು ಲಾಗಿನ್ ಆಗೋದಕ್ಕೆ.
ಆಕ್ಚುಲಿ ಫಸ್ಟ್ ಹೆಂಡತಿ ಲ್ಯಾಪ್ಟಾಪ್.
ಹೌದು, ಆಮೇಲೆ ನಾನು ಬಂದಿರೋದು ಲೈಫಲ್ಲಿ. ಅವ್ನ ಫ್ರೆಂಡ್ ಶಿವ ಕಮೆಂಟ್ ಹಾಕಿದ್ದ, ಗಣಿ ಎಲ್ಲರೂ ಲ್ಯಾಪ್ಟಾಪ್ ತಗೊಂಡ್ ಹೋಗ್ತಾನೆ ಸ್ವಾತಿ.
ಹಾ.
ಮೇಲೆ ಹೋದ್ರೆ ನಾವು ಮನೆ ಚಿಕ್ಕ ಚಿಕ್ಕದಾಗಿ ಕಟ್ ಬರ್ಬೋದಂತೆ ಕಲ್ಲಲ್ಲಿ. ಸೊ that ನಾವ್ ರಿಯಲ್ ಆಗಿ ಮನೆ ಕಟ್ಸ್ತೀವಿ ಅಂದ್ಬಿಟ್ಟು ನನ್ ಗಂಡ ಇಲ್ಲಿಂದಾನೆ ಕಲ್ಲು ಆರ್ಸ್ಕೊಂಡ್ ಆರ್ಸ್ಕೊಂಡ್ ಹೋಗ್ತಾರೆ ಅಲ್ಲೋದ್ಮೇಲೆ ಮನೆ ಕಟ್ಟೋದು.
ಬೆಟ್ಟ ಹತ್ತುವಾಗ ಜನ ಹಿಂಗೆಲ್ಲ ಹೋಗ್ಬಿಟ್ಟು ಏನೋ ಕಾಯಿ ಕಿತ್ಕೋತಾ ಇದ್ರು. ಏನಪ್ಪ ಅಂತ ವಿಚಾರಿಸಿ ನೋಡಿದ್ರೆ ಅದೇನೋ ಎಡ್ಮುರಿ ಬಲ್ಮುರಿ ಕಾಯಿ ಅಂತೆ. ಸೊ ನಾವು ಕೇಳಿದ್ವಿ ಅಲ್ಲಿರೋರ್ನ, ಏನಿದು ಏನಕ್ಕೆ ಇಟ್ಕೊಂಡಿದ್ದೀರಾ ಅಂತ. ನಮಗೆ ಗೊತ್ತಾಗಿದ್ದ ಪ್ರಕಾರ ಎಡ್ಮುರಿ ಬಲ್ಮುರಿ ಕಾಯಿನ ತೊಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ನೆಗೆಟಿವ್ ಎನರ್ಜಿ ಏನೂ ಅಟ್ರ್ಯಾಕ್ಟ್ ಆಗಲ್ಲ ಅಂತ ಹೇಳಿದ್ರಪ್ಪ.
ಏನಣ್ಣ ಇದು? ಇದ್ರ ಏನ್ ವಿಶೇಷತೆ ಅಣ್ಣ ಇದು?
ಏನೋ ಒಟ್ಟು ಒಯ್ತಾರೆ, ಎರಡು ಒಯ್ಬೇಕು ಒಬ್ರು.
ಎಡ್ಮುರಿ ಬಲ್ಮುರಿ ಅಂತನಾ? ಹಂಗೆ ಏನಣ್ಣ ಎಷ್ಟು ಚೆನ್ನಾಗಿ ದಾನೇಶ್ವರ ಕಣ್ಣನ್ ತರ ಕೊಟ್ಬಿಟ್ಟೆ.
ನಾವ್ ಕೇಳಿದ್ರೆ ನಾವೇ ಇಸ್ಕೊತಾ ಇರಲ್ಲ, ಹಂಗ ಈಸಿಯಾಗಿ ಕೊಡ್ತಾರೆ ಅಂದಿದ್ರೆ.
ರಾಜ ಬೆಟ್ಟದ ಬಸವಣ್ಣ ಅಂತ ಇದು, ಬೆಟ್ಟದ ಮಲ್ಲಪ್ಪ ಅಲ್ಲ. ಇಲ್ಲಿ ನೋಡಿ ಎಷ್ಟು ಜನ ಮೇಲತ್ತಿ. ಇಲ್ಲೊಂದು ರೂಢಿ ಏನಂದ್ರೆ, ಇಲ್ಲಿ ಬಂದು ಜನ ಮನೆ ಕಟ್ತಾರೆ. ಏನಕ್ಕೆ ಅಂದ್ರೆ ಅವ್ರ ನಂಬಿಕೆಯಲ್ಲಿ ಕಲ್ ಮೇಲೆ ಕಲ್ಲನ್ನ ಜೋಡಿಸಿ ಇಲ್ಲಿ ಬೇಡ್ಕೊಂಡು ಹೋದ್ರೆ ಆದಷ್ಟು ಬೇಗ ಮನೆ ಕಟ್ತೀವಿ ಅನ್ನೋದು. ನೋಡಿ ಎಷ್ಟು ಜನ ಕಟ್ತಾ ಇದ್ದಾರೆ ಮನೆ. ಇದು ಮನೆ, ಆ ಶೆಡ್ ಅದು ಯಾವ ಶೆಡ್ ಅಂತ ನೀವೇ ಹೇಳಿ.
ನಾವು ಇಲ್ಲಿ ಮನೆ ಕಟ್ತಾ ಇದೀವಿ. ಸೂರ್ಯವಂಶ ವಿಷ್ಣುವರ್ಧನ್ ತರ ಇಡು ಕೈ ಹಿಡ್ಕೋಬೇಕು. ನಾವು ಮಲ್ಟಿಪಲ್ ಮನೆ ಕಟ್ಟಂಗ ಆಗ್ಲಪ್ಪ ದೇವ್ರೆ.
ಬ್ಯಾಕ್ ಗ್ರೌಂಡ್ ಅಲ್ಲಿ ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರ
ಎಷ್ಟಿತ್ತು? ತ್ರೀ ಫೋರ್ ಫೈವ್
ನೋಡಿ. ಒಂದ್ ಮನೆ ಹಾ ಒಂದ್ ಕಟ್ಟಿದ್ರು. ಕೈ ಹಿಂದ್ಗಡೆ ಹಿಂದ್ಗಡೆ ಕೈ ಮುಗಿಬೇಕು ಅಲ್ಲಿ ಬೆಟ್ಟದ ಮಲ್ಲಪ್ಪಂಗೆ, ಅಲ್ಲ ಸಾರಿ ಬೆಟ್ಟದ ಬಸವಣ್ಣಂಗೆ.
ಮಾಡಪ್ಪ.
ಓ ನಮ್ಮಣ್ಣ ಪೂಜೆ ಅವರೇ ಮಾಡ್ತಾ ಇದ್ದಾನೆ. ಅಲ್ಲೇ ಗೃಹ ಪ್ರವೇಶ ಆಗಿದೆ, ಬನ್ನಿ ಎಲ್ಲ ಮಧ್ಯಾಹ್ನ ಊಟಕ್ಕೆ.
ಎಸ್, ತಪ್ಪದೆ ಬನ್ನಿ, ತಪ್ಪದೆ ಹಾಜರಿ ನೀಡಬೇಕು, ತಪ್ಪದೆ ಅಕ್ಷತೆ ಹಾಕಬೇಕು.
ತಪ್ಪದೆ ದಕ್ಷಿಣೆ ಕೊಡಬೇಕು.
ಹೌದು, ground floor first floor
ನಮ್ಮ ಅಣ್ಣನ ಮನೆಯ ಒಂದು cinematic video first shot ಇದು.
ಅಲ್ಲಿದೆ ಅಲ್ಲಿದೆ, ಬಟ್ ನೋಡಿ ಝೂಮ್
ಹಾ ಅಲ್ಲಿ ತೇರಿದೆ ನೋಡಿ.
ಅಲ್ಲಿದೆ ಅಲ್ಲಿ.
ಎಲ್ಲರೂ ಇಲ್ಲಿಂದನೇ ಮಲ್ಲಿಕಾರ್ಜುನ ಸ್ವಾಮಿಗೆ ಬೇಡ್ಕೊಂಬಿಡಿ.
ಅವತ್ತು ಅಲ್ಲಿ ಅನ್ನದಾನ ಕೂಡ ಇತ್ತು. ಸೊ ಬಿಸಿ ಬಿಸಿ ಪಾಯಸ, ಕಡಲೆಕಾಳು ಉಸ್ಲಿ, ಅನ್ನ ಸಾಂಬಾರು, ಸೂಪರಾಗಿತ್ತು ಊಟ ಮಾತ್ರ.
ಜಾತ್ರೆಯಲ್ಲಿ ಕುಟುಂಬದವರೆಲ್ಲ ಸಿಕ್ಕಿದ್ರು. ಪ್ರಾಬಬ್ಲಿ ನನ್ನ ಮದುವೆ ಆದಮೇಲೆ ಕೆಲವ್ರನ್ನ ಇವತ್ತೇ ನಾನು ಮೀಟ್ ಆಗಿದ್ದು. ಸೊ ತುಂಬ ಖುಷಿ ಆಯಿತು ಅವ್ರನ್ನೆಲ್ಲ ಮೀಟಾಗಿ ಅವತ್ತು.
ನಾವು ವಿಡಿಯೋಗ್ರಾಫರ್ಸ್ ಅಷ್ಟೇ, ಮಾತಾಡೋದೆಲ್ಲ ಇವರೇ.
ಅವನಿಗೆ ಕೆಲಸ ಇದೆ ಇವತ್ತು.
ಇವರು ಮಾಡಿರ್ತಾರೆ.
ಸೂಪರ್. ನೋಡಿ ನೋಡಿ, ಇಲ್ಲೂ ಎಲ್ಲ ಮನೆ ಕಟ್ಸಿದ್ದಾರೆ. ನಾವು ಟಾಪ್ ಅಲ್ಲಿ ಕಟ್ಬಿಟ್ಟು ಬಂದಿದ್ದೀವಿ.
ನೋಡಿ ಗಾಯ್ಸ್, ಎಷ್ಟು ಜನ ಮನೆ ಕಟ್ಟಿಯಾರೆ. ಹಾ, ನಮ್ಮಣ್ಣವರು ಕಟ್ಟಿಯಾರೆ ಮನೆ.
ಹೆಂಗಿಳಿಯೋದು
ಜಾತ್ರೆ ಹೋಯ್ತು, ಜಾತ್ರೆ ಹುಡ್ಗ ನೋಡ್ರಿ,
ನೋಡಿ. ಇವ್ನು ಇದಾನಲ್ಲ, ಇವನು ದುಡ್ಡು ಕೊಟ್ಟು ತಗೊಂಡಿಲ್ಲ ಇದನ್ನ,
ದುಡ್ಡೆಲ್ಲ ಕೊಡ್ ತಗೋಬೇಡ ಜಾತ್ರೆ ಬಂದಾಗ.
ಹಂಗೆ ದೇರ್ಕೊಂಡ್ ಬಂದಿದ್ದಾನೆ ಇವನು, ಕಳ್ಳ.
ನೋಡಿ ಗಾಯ್ಸ್, ನಮ್ಮಪ್ಪ ಬೈ ಪ್ರೊಫೆಷನ್ ಕಂಡಕ್ಟರ್ ಅಲ್ಲ, ಬೈ ಪ್ಯಾಷನ್, ಪ್ಯಾಷನೇಟ್ ಅವರು. ಅದಕ್ಕೆ ಫಸ್ಟು ಪ್ರೈವೇಟು ಪ್ರೈವೇಟ್ ಬಸ್ಸಲ್ಲಿದ್ರು, ಆಮೇಲೆ ಗೌರ್ಮೆಂಟು. ಈಗ ನೋಡ್ರಿ ಮಗನ್ ಕಾರ್ಗೆ ಹಾಕ್ಬಿಟ್ಟಿದ್ದಾರೆ. ಹಾ ಓಕೆ ಓಕೆ, ಆಯ್ತು. ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಕ್ರೌಡ್ ಕಂಟ್ರೋಲ್ ಮಾಡ್ತಾ ಇದಾರೆ.
ನೋಡಿ ನೋಡಿ ಎಸ್ಕಾರ್ಟ್ ಹೆಂಗ್ ಮಾಡ್ತಾರೆ. ನಮ್ಮ ಅಪ್ಪ ಯಾರಿಗಾರು ಬೇಕಾದ್ರೆ ಕೇಳಿ, ಎಸ್ಕಾರ್ಟ್ ಮಾಡ್ತಾರೆ.
ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ.
ಬಾ ಬಾ ಅಲ್ಲಿ ಅಲ್ಲ ಪಾಸ್ ಆಗುತ್ತೆ ನೋಡಿ ಫೈನಲಿ.
ಮೇನ್ ರೋಡ್ ಕರ್ಕೊಂಡ್ ಬಂದ್ರು.
ಹಾ,
ಎಷ್ಟು ಚಿಕ್ಕ ಹುಡುಗ ಕಾರ್ ಓಡಿಸ್ತಾ ಇದ್ದಾನೆ ನೋಡಿ.
ಪೊಲೀಸ್ ಆರ್ ಟಿ ಓ ಹಾಕೊಂಡ್ರೆ ಮಕ್ಳ ಮೇಲೆ ಕೊಡ್ತಾರೆ, ಅಪ್ಪಂಗು ಮಗಂಗು ಬಾಸಂಡೆ ಸರಿಯಾಗಿ.
ನಿಜ. ಓ ಮೈ ಗಾಡ್, ಅವನು ಏನು ಹೌದು.
ಹ್ಮ್ ಅವನಿಗೆ ಕಾಣ್ತಾನು ಇಲ್ಲ ಪಾಪ.
ಒಂದನೇ ಕ್ಲಾಸ್ ಹುಡುಗ ಇದ್ದಂಗೆ ಇರೋದು.
ಒಂದೆರಡು ದಿಂಬ ಹಾಕೊಂಡ್ ಬಂದಿದ್ರೆ ಕೆಳಗ್ ಸರಿ ಹೋಯ್ತು.
ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಆ್ಯಂಡ್ ವೀಡಿಯೋಲಿ ನೀವೆಲ್ಲ ಗಮನಿಸಿರ್ತೀರ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ನನಗೆ ಸಪೋರ್ಟಿವ್ ಆಗಿರ್ತಾರೆ ಯೂಟ್ಯೂಬ್ ವ್ಲಾಗ್ ಮಾಡೋದಕ್ಕೆ. ನಮ್ಮ ಅತ್ತೆನೂ ಅಷ್ಟೇ, ಇನ್ಫ್ಯಾಕ್ಟ್ ಅವ್ರು ಕೇಳ್ತಿರ್ತಾರೆ ನೆಕ್ಸ್ಟ್ ವ್ಲಾಗ್ ಯಾವಾಗ, ನೆಕ್ಸ್ಟ್ ವೀಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀರಾ ಅಂದ್ಬಿಟ್ಟು. ಆ್ಯಂಡ್ ನನ್ನ ಮೈದ್ನಾನು ನೋಡಿರ್ತೀರ, ಅವನು ಎಷ್ಟು ಆ್ಯಕ್ಟಿವ್ ಆಗಿ ಮಾತಾಡ್ಕೊಂಡಿರ್ತಾನೆ. ಸೊ ಎಲ್ಲರೂ ನನಗೆ ಸಪೋರ್ಟಿವ್ ಆಗಿದ್ದಾರೆ, ಹೀಗೆ ಸಪೋರ್ಟಿವ್ ಮಾಡ್ತಾಯಿರಿ. Thank you so much, thank you so much for watching.